ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಕಲ್ಯಾಣ ಸಂಸ್ಥೆ ಕೇಂದ್ರ ಸಮಿತಿಯಿಂದ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಜನಾಂಗದ ಎಲ್ಲ ಸದಸ್ಯರಿಗೂ ನಾವು ಹೇಳೋದೊಂದೇ, ನಮ್ಮ ಹಕ್ಕುಗಾಗಿ ನಾವೇ ಹೋರಾಡಬೇಕು, ಬೇರೆಯವರ ಸಹಾಯವಿಲ್ಲದೆ ಇರಬೇಕು. ಹೀಗೆ ನಿಮ್ಮನ್ನು ನೀವೇ ಉತ್ತೇಜಿಸಿ ಸಂಘಟಿತರಾಗಿ ಇರಬೇಕು. ಹೋರಾಟವಿಲ್ಲದೆ ಅಧಿಕಾರ ಮತ್ತು ನಿಶ್ ಪ್ರತಿಷ್ಠೆ ನಿಮ್ಮ ಬಳಿ ಬಾರದು ಎಂಬ ಒಂದು ಸಂದೇಶವನ್ನು ಹೇಳ್ತಾ, ನಾವು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ತತ್ವ, ಸಂಘಟನೆ, ಹೋರಾಟ, ಶಿಕ್ಷಣ, ಇದಕ್ಕಾಗಿ ನಮ್ಮ ಇಲಾಖೆಯಲ್ಲಿ ನಮ್ಮ ಎಲ್ಲ ನೌಕರರು ನಮ್ಮ ಸದಸ್ಯರಿಗೆ ಮನವಿ ಮಾಡೋದು ಅಂತಂದರೆ ಎಲ್ಲ ಸಂಘಟಿತರಾಗಬೇಕಂತ ಒಂದು ನಾಣ್ಣುಡಿಯನ್ನು ಹೇಳಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಏನು ಕನಸಾಗಿದೆ ಅದನ್ನು ನನಸಾಗಿ ಮಾಡಿ ಸಂಘಟಿತರಾಗಿ ನಮ್ಮ ಜನಾಂಗವನ್ನು ಅಭಿವೃದ್ಧಿಪಡಿಸುವುದೇ ನಮ್ಮ ಮೂಲ ಉದ್ದೇಶ ಆಗಿದೆ ಅಂತ ಹೇಳ್ತಾ, ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಭೀಮಾ ವಂದನೆಯನ್ನು ತಿಳಿಸ್ತಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನ ಅವ್ರು ಹುಟ್ಟಿದ ಜನಾಂಗಕ್ಕಾಗಲಿ ಅಥವಾ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ ಅವರ ಜನಾಂಗಕ್ಕಾಗಲಿ ಸೀಮಿತಗೊಳಿಸೋದು ಅದು ಸಣ್ಣತನದ ಮಾತು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾರ್ ಸಾರ್ವಜನಿಕ ದೃಷ್ಟಿಯಲ್ಲೇನೆ ಈ ಸಂವಿಧಾನ ಬರೆದಿರೋದು. ನೀವು ನೋಡ್ತಿರ್ಬೋದು, ನಮ್ಮ ನೆರೆ ರಾಷ್ಟ್ರಗಳಾದ ಶ್ರೀಲಂಕಾದಲ್ಲಿ, ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ ಎಷ್ಟು ಸತಿ ಡಿಕ್ಟೇಟರ್ಶಿಪ್ ರೂಲ್ ಬಂದಿದೆ ಅನ್ಬಿಟ್ಟು. ಆದ್ರೆ ಬಾಬಾ ಸಾಹೇಬರು ಒಂದು ಜನಾಂಗಕ್ಕೆ ಈ ಸಂವಿಧಾನ ಬರೆದಿದ್ರೆ ಅದು ಖಂಡಿತ ಸಕ್ಸಸ್ ಆಗ್ತಿರ್ಲಿಲ್ಲ. ಇವತ್ತಿನವರೆಗೂ ನಮಗೆ ಇಷ್ಟು ಎಪ್ಪತ್ತೈದನೇ ವರ್ಷದ ಆಚರಣೆ ಆದ್ರೂ ಕೂಡ ಇವತ್ತಿನವರೆಗೂ ನಮ್ಮಲ್ಲಿ ಒಂದೇ ಒಂದು ಓವರ್ಟೇಕ್ ಮಾಡಿ ಡಿಕ್ಟೇಟರ್ಶಿಪ್ ಬಂದಿಲ್ಲ. ಈ ರಾಜ್ಯದ ಪ್ರಜಾತಂತ್ರ ನೆಲೆಸಿದೆ. ಈ ಕಾರಣ ಇದೆಲ್ಲಕ್ಕೂ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೊ ತಮಗೆ ತಿಳಿದಿರಬಹುದು, ಲಂಡನ್ ಯೂನಿವರ್ಸಿಟಿಯಲ್ಲಿ ಪ್ರಪಂಚದ ನೂರ ಮೂವತ್ತು ಈ ದೇಶದಲ್ಲಿ ಆ ಆ ಕಾಲೇಜಲ್ಲಿ ಓದಿರುವಂತಹ ಪ್ರತಿಭಾವಂತರನ್ನ ಸೆಲೆಕ್ಟ್ ಮಾಡಿದಾಗ ಬಾಬಾ ಸಾಹೇಬರು ಮೂರನೇ ಪೊಸಿಷನ್ ಅಲ್ಲಿ ಇದ್ದಾರೆ. ಆ ಫೋಟೋವನ್ನ ನಾವು ನೋಡ್ತಾ ಇರ್ತೀವಿ. ಸೊ ಆದ ಕಾರಣ ಅವರು ಒಂದು ಒಂದು ಜನಾಂಗಕ್ಕೆ ಸೀಮಿತಗೊಳಿಸೋದು ಸಣ್ಣತನ. ಅವರ ಕೊಡುಗೆ ಈ ನಮ್ಮ ವಿದ್ಯುತ್ ಶಕ್ತಿ ಮಂಡಳಿಗೆ, ನೀರಾವರಿ ಯೋಜನೆಗಳಿಗೆ, ಎಲ್ಲವೂ ಕೂಡ ಎಂಟು ಅವರ್ ಡ್ಯೂಟಿಗೆ, ಮಹಿಳೆಗೆ ಹೆರಿಗೆ ಆದಾಗ ಆರು ತಿಂಗಳ ರಜೆ ಕೊಡೋದಕ್ಕೆ, ಇದೆಲ್ಲಕ್ಕೂ ಬಾಬಾ ಸಾಹೇಬರು ಕಾರಣರಾಗಿರ್ತಾರೆ. ಬಾಬಾ ಸಾಹೇಬರು ಜನಾಂಗದ ಲೀಡರ್ ಅಲ್ಲ ಅನ್ನೋದಕ್ಕೆ ಮಹಿಳೆಯರಿಗೆ ಮಾಡಿರೋ ಒಂದು ಏನ್ ಕೆಲಸ ಮಾಡಿದ್ದಾರೆ ಅದಕ್ಕೆ ಅವರೇ ಸಾಕ್ಷಿ. ಆಮೇಲೆ ಕೋಲಾರ ಗಣಿಗೆ ಗಣಿಯಲ್ಲೂ ಕೂಡ ಅವ್ರು ಭೇಟಿ ಇತ್ತಾಗ ಅಲ್ಲಿ ಒಂದೇ ಒಂದು ಎಂಟ್ರಿ ಇರ್ತದೆ, ಒಂದೇ ಒಂದು ಎಕ್ಸಿಟ್ ಇರ್ತದೆ. ಅದೇ ಬಾಬಾ ಸಾಹೇಬ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಇಲ್ಲ ಒಂದು ಎಂಟ್ರಿ ಇರಬೇಕು, ಒಂದು ಎಕ್ಸಿಟ್ ಇರಬೇಕು, ಇಲ್ಲಿನ ನೌಕರರ ಕಂಡೀಷನ್ ಚೆನ್ನಾಗಿರ್ಬೇಕು ಅಂತ ಎಲ್ಲರಿಗಾಗ ಶ್ರಮಿಸಿದಂತಹ ಧೀರ ಧೀಮಂತ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮಗೆ ಅನ್ಸ್ತದೆ. ಅದನ್ನ ಈಗಿನ ಯುಗದ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಜನರು ಮಾಡ್ತಾನೂ ಇದ್ದಾರೆ ಕೂಡ. ಬಟ್ ಕೆಲವು ಹಿತಾಸಕ್ತಿಗಳು ಅವರನ್ನ ಒಂದು ವರ್ಗದ ಲೀಡರ್ ಆಗಿ ಮಾಡಿರೋದ್ರಿಂದಲೇ ನಮ್ಮ ದೇಶ ಇನ್ನೂ ಕೂಡ ಅಭಿವೃದ್ಧಿ ಕಾಣದೇ ಆಗಿದೆ. ಪ್ರತಿಯೊಬ್ಬರು ಯಾವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರ ಸಂವಿಧಾನವನ್ನ ನನ್ನದು ಅಂತ ಭಾವಿಸ್ತಾರೋ ಅವತ್ತು ಈ ದೇಶ ಪ್ರಬುದ್ಧ ಭಾರತವಾಗೋದ್ರಲ್ಲಿ ಸಂಶಯನೇ ಇಲ್ಲ ಸರ್. ಬಾಬಾ ಸಾಹೇಬ್ರ ಕನಸು ಕೂಡ ಅದುವೇ ಆಗಿತ್ತು.
ನಿನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಒಂದು ಮಗುದು, ಹೆಣ್ಮಗು ಕೂಲಿ ಕೆಲಸ ಮಾಡ್ತಾ ಇತ್ತು ಹೊಲದಲ್ಲಿ. ಒಬ್ಬ ಟಿವಿ ಚಾನಲ್ ಅವ್ರು ಕೇಳ್ತಾ ಇದ್ರು, ಯಾಕಮ್ಮ ನೀನು ಚಿಕ್ಕ ವಯಸ್ಸು S S L C first class ಬಂದಿದೀಯಾ, ಸ್ಕೂಲ್ಗೆ ಹೋಗದೆ ಪಿ ಯು ಸಿಗೆ ನೀನು ಕೆಲಸ ಮಾಡ್ತಿದ್ಯಾ ಅಂದ್ರೆ, ನಮ್ಮ ಮನೇಲಿ ಬಡತನ ಇದೆ, ನಮ್ಮ ತಂದೆ ತಾಯಿಗಳು ಕೂಲಿ ಮಾಡಬೇಕು, ಅದಕ್ಕಾಗಿ ನಾನು ಶಾಲೆಗೆ ಹೋಗದೆ ಕೂಲಿಗೆ ಬಂದಿದ್ದೀನಿ ಅಂತ ಹೇಳಿ. ಈ ತರದ ಪರಿಸ್ಥಿತಿ ಎಲ್ಲ ಹಳ್ಳಿಲಿ ಇವತ್ತಿಗೂ ಇದೆ. ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡಿದ್ದು, ಈಗ ಜಯರಾಮ್ ಅವರು ಹೇಳಿದಾಗೆ ಪ್ರಬುದ್ಧ ಭಾರತ, ಪ್ರಬುದ್ಧ ಅಂದ್ರೆ ಭೌತಿಕತೆಯ ಭಾರತ, ಅಂದ್ರೆ ಹೆಚ್ಚು ವಿಷಯವನ್ನ ತಿಳ್ಕೊಂಡಿರುವಂಥದ್ದು, ನಮ್ಮ ದೇಶಕ್ಕೆ ಹೆಚ್ಚು ಗ್ರಂಥಾಲಯಗಳು. ಬಾಬಾ ಸಾಹೇಬ್ರು ಅದೇ ಹೇಳೋದು, ದೇವಸ್ಥಾನಗಳಲ್ಲಿ ಎಷ್ಟು ದೇವಸ್ಥಾನ ಇದೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಪೂಜೆ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ, ನನಗೆ ನಮ್ಮ ದೇಶದಲ್ಲಿ ಎಷ್ಟು ಗ್ರಂಥಾಲಯಗಳಿದೆ ಅನ್ನೋದು ಮುಖ್ಯ ಆಗುತ್ತೆ. ಯಾಕಂದ್ರೆ ನಮ್ಮ ದೇಶವನ್ನ ಪ್ರಬುದ್ಧವಾಗಿ ಕಟ್ಟಬೇಕು ಅಂತ ಆ ತರದ ಕಲ್ಪನೆ ಅವ್ರದ್ದು. ಶಿಕ್ಷಣ ಅವರ ಮೊದಲನೇ ಗುರಿ, ಸಂಘಟನೆ ನಂತರ. ಅಂದ್ರೆ ಶಿಕ್ಷಣ ಒಂದು ಈ ದೇಶಕ್ಕೆ ಅಗತ್ಯವಾಗಿ ಬೇಕಾಗಿರೋದು ಅಂತೇಳಿ. ಯಾಕಂದ್ರೆ ಬಾಬಾ ಸಾಹೇಬರು ಬಡತನದಿಂದ ಬಂದಂಥವ್ರು, ಕೂಲಿ ಕೆಲಸದಲ್ಲಿ ಇದ್ದಂಥವ್ರು, ಓದೋದಕ್ಕೆ ಆಗಲ್ಲ ಅಂದಾಗ ಯಾರೋ ಮಹಾನೀಯರು, ರಾಜ ಮಹಾರಾಜರು, ನಮ್ಮ ಮಹಾರಾಷ್ಟ್ರದ ಮಹಾರಾಜರಾಗ್ಲಿ, ನಮ್ಮ ಅವರ ಅಂಬೇಡ್ಕರ್ ಹೆಸರು ಕೊಟ್ಟಂತ ಗುರುಗಳಾಗಿರ್ಬೋದು, ಅಂಥವರ ಒಂದು ಸಣ್ಣ ಸಹಾಯದಿಂದ ಬಾಬಾ ಸಾಹೇಬ್ ಇವತ್ತು ಒಂದು ದೊಡ್ಡ ಈ ದೇಶದ ತೊಂಬತ್ತೆಂಟು ಪರ್ಸೆಂಟ್ ವರ್ಗಕ್ಕೆ ನಾಯಕರಾಗಿ ಹೊರಹೊಮ್ಮಿದ್ರು ಅಂದ್ರೆ ಅದು ಕಡಿಮೆ ಸಾಧನೆ ಅಲ್ಲ. ಹಂಗಾಗಿ ಬಾಬಾ ಸಾಹೇಬ್ರು ಹೇಳಿರುವಂತ ಆ ಶಿಕ್ಷಣ ಇವತ್ತಿಗೂ ನಮಗೆ ಮರೀಚಿಕೆಯಾಗಿದೆ. ಸರ್ಕಾರದ ಎಷ್ಟು ವ್ಯವಸ್ಥೆಗಳಿದೆ, ಹಾಸ್ಟೆಲ್ ಇದೆ, ಫೀಸ್ ಕೊಡ್ತಾ ಇದ್ದಾರೆ, ಎಲ್ಲ ಇದ್ರೂ ನಮ್ಮ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಇನ್ನು ಮಗು ಹೆಣ್ಣು ಮಗು ಓದಬಾರ್ದು, ಅದು ಬರೀ ಮನೆ ಕೆಲ್ಸಕ್ಕೆ ಸೀಮಿತ, ಅಥವಾ ಯಾವ ಬಡ ಬಡವರು ಇದೀವಲ್ಲ ನಾವು ಓದ್ಲೇಬಾರ್ದು, ದುಡ್ಡಿಲ್ಲ ಅನ್ನುವಂಥ ಕಲ್ಪನೆಯಲ್ಲೇ ಬದುಕ್ತಾ ಇರೋದ್ರಿಂದ ಈ ಬಾಬಾ ಸಾಹೇಬರು ಕೊಟ್ಟಿರೋ ಸಂವಿಧಾನದ ಸಂವಿಧಾನದ ಸವಲತ್ತುಗಳನ್ನ ಅರಿವು ಜಾಗೃತಿ ಮೂಡಿಸೋದು ನಮ್ಮ ನಾಯಕರ ಕರ್ತವ್ಯ ಇವತ್ತು ಈ ಸಂದರ್ಭದಲ್ಲಿ. ಬಾಬಾ ಸಾಹೇಬರು ಅವರು ಸಾಯ್ಬೇಕು ಅಂದ್ರೆ, ಬದುಕ್ಬೇಕಾದ್ರೆ ಯಾಕೆ ಅವರು ತನ್ನ ತನ್ನ ಸ್ವಂತ ಕುಟುಂಬವನ್ನ ನಿರ್ಲಕ್ಷ್ಯ ಮಾಡಿ ಈ ಸಮುದಾಯಕ್ಕಾಗಿ ಕುಟುಂಬ ಅಂತ ಭಾವಿಸಿ ಅವ್ರು ಕೆಲಸ ಮಾಡಿದ್ರ ಪ್ರತಿಫಲವಾಗಿ ಇವತ್ತು ನಾವೆಲ್ಲ ತುಂಬಾ ಖುಷಿಯಾಗಿ ಸಂತೋಷವಾಗಿ ಸ್ವಾತಂತ್ರ್ಯದಿಂದ ಸಮಾನತೆಯಿಂದ ಬದುಕ್ತಾ ಇದೀವಿ. ಇವತ್ತು ಕೆಲವು ಶಕ್ತಿಗಳು ಬಾಬಾ ಸಾಹೇಬ್ರನ್ನ ಕುಗ್ಸಿ ಅವ್ರದೇ ಯಾವ ಡಿಕ್ಟೇಟರ್ ಒಂದು ವ್ಯವಸ್ಥೆಯನ್ನ ತಂದು ಮತ್ತೆ ನಮ್ಮನ್ನ ಕೂಲಿ ಕಾರ್ಮಿಕರು, ಜೀತದ ಕಾರ್ಮಿಕರಾಗಿ ನೋಡೋಕೆ ಆಸೆ ಪಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಈ ಸಮುದಾಯಗಳೇನಿದೆ, ಆ ಶೂದ್ರ ವಲಯ ಇರ್ಬೋದು, ದಲಿತ ವಲಯ ಇರ್ಬೋದು, ಅಲೆಮಾರಿಗಳು, ಆದಿವಾಸಿಗಳು, ನಮ್ಮನ್ನ ಯಾರು ಶೋಷಣೆ ಮಾಡ್ತಾರ ಅಂತ ಅರ್ಥ ಮಾಡ್ಕೊಂಡು ಬಾಬಾ ಸಾಹೇಬ್ರು ಏನ್ ಹೇಳಿದಾರೆ ಆ ನಿಟ್ಟಲ್ಲಿ ನಾವು ಆ ಕಾನೂನನ್ನ ಜಾರಿಗೆ ತರಬೇಕು. ಬಾಬಾ ಸಾಹೇಬ್ರು ಹೇಳೋದು, ಸಂವಿಧಾನವನ್ನ ಕೆಟ್ಟ ಮಾರ್ಗದಲ್ಲಿ ನಡೆಸ್ತಿದಾರೆ ಅಂದ್ರೆ ಮೊದಲನೇದಾಗಿ ನಾನೇ ಸುಟ್ಟಾಕ್ತೀನಿ ಅಂತ ಹೇಳಿದ್ರು. ಹಾಗೆ ಬಾಬಾ ಸಾಹೇಬರು ನನಗೆ ಬೌದ್ಧ ಧರ್ಮ ಮುಖ್ಯ ಅಂತ ಯಾಕೆ ಹೇಳಿದ್ರು ಅಂದ್ರೆ, ಬೇರೆ ಧರ್ಮಗಳು ಈ ಎಲ್ಲ ಸಮುದಾಯವನ್ನ ಸಮಾನತೆ ಅಂತ ಹೇಳಿ ಪರಿಭಾವಿಸ್ತಾ ಇಲ್ಲ. ಹಾಗೆ ಬಾಬಾ ಸಾಹೇಬರು ಸಾಕಷ್ಟು ಅಂಶಗಳನ್ನ ನಮ್ಗೆ ಹೇಳಿದ್ದಾರೆ, ಅವೆಲ್ಲವನ್ನ ನಾವು ತಿಳ್ಕೊಂಡ್ಬಿಟ್ರೆ, ಓದ್ಕೊಂಡ್ಬಿಟ್ರೆ ಸಾಕು, ಇನ್ನೇನು ಬಾಬಾ ಸಾಹೇಬರು ಹೇಳಿದಾರೆ ಅನ್ನೋದನ್ನ ಓದಿ ತಿಳ್ಕೊಳ್ಳೋ ಅಂತ ವ್ಯವಸ್ಥೆ ನಾವು ಮಾಡ್ಕೋಬೇಕಾಗತ್ತೆ ದೇಶದಲ್ಲಿ. ಬಾಬಾ ಸಾಹೇಬರು ಒಂದೇ ವರ್ಗಕ್ಕೆ ಸೀಮಿತವಾಗಿ ಈಗಿಲ್ಲ, ದೇಶದ ಪ್ರಗತಿಗೆ ಅವರ ಕೊಟ್ಟಂತ ಎಕನಾಮಿಕಲ್ ಪಾಲಿಸಿಗಳಾಗಿರ್ಬೋದು, ಸಾಮಾಜಿಕ ಪಾಲಿಸಿಗಳಿರ್ಬೋದು, ಸಂವಿಧಾನದ ಪರಿಚ್ಛೇದಗಳಿರ್ಬೋದು, ಸಂವಿಧಾನದ ಶೆಡ್ಯೂಲ್ಗಳು. ಇವತ್ತೇನು ನಾವು ಪರ್ಸೆಂಟೇಜ್ಗೆ, ಮೀಸಲಾತಿಗೆ ಒದ್ದಾಟ ಮಾಡ್ತಾ ಇದೀವಲ್ಲ, ಸಂವಿಧಾನವನ್ನ ಕರೆಕ್ಟಾಗಿ ಜಾರಿ ಮಾಡಿದ್ರೆ ಎಲ್ಲರೂ ಸಮೃದ್ಧ ಭಾರತವನ್ನ ಕಟ್ಟೋಕ್ ಸಾಧ್ಯ ಇದೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರನ್ನ ನೆನೆಸ್ಕೊಳ್ತಾ ಅವರ ಹಾಕೊಟ್ಟ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ ಅಂತೇಳಿ ನನ್ನ ಮಾತು.